ಒಳಗೆ ಕಲಾವಿದರಿಗೆ ಸಿಗುವಂತ ಗೌರವ ಮತ್ತೆಲ್ಲಿ ಸಿಗಂಗಿಲ್ರಿ. ಅಷ್ಟು ಪ್ರೀತಿ ಗೌರವದಿಂದ ಕಾಣುವಂಥವ್ರು ನಮ್ಮ ಭೀಮಾ ತೀರದ ಎಲ್ಲ ನನ್ನ ಹೃದಯವಂತರಿಗೆ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ, ತಾಯಂದಿರಿಗೋಸ್ಕರ ಈ ಒಂದು ಗೀತೆ ಹೇಳ್ತಾ, ತದನಂತರದಲ್ಲಿ ಕೊನೆಯ ಗೀತೆ ನಡುವೂರಾಗ. ಕಾರ್ಯಕ್ರಮ ಬಹಳ ಚಂದ ಮಾಡ್ರೆ, ಎಲ್ರಿಗೂ ಬಹಳ ಧನ್ಯವಾದಗಳನ್ನು ಹೇಳ್ತೀನಿ ಅಂತ ಹೇಳ್ತಾ, ಯಾರು ಬೇಡ ಅಂತಾರ? ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಏ ರಮೇಶನ ಕೇಳೋ ಇದನ್ನ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. ಅವೇ ಬರಬ್ಬರಿ ಐತನ?
ಎಲ್ಲ ನಮ್ಮ ತಾಯಂದ್ರಿಗೋಸ್ಕರ ಒಂದು ಗೀತೆನ ತೆಗೆದುಕೊಂಡ್ ಬರ್ತಾ ಇದ್ದೀವಿ, ಕೇಳಿ ಎಂಜಾಯ್ ಮಾಡ್ರಿ ಅಂತ.
ಹನಿಗೂಡಿ ಹಳ್ಳ ನಮ್ಮ ಪಲ್ಲು ಜ್ಯೋತಿಯಾರಪ್ಪ ಕಾಳನ್ನ ನನಗ ಬರ್ತಾನ.
ಮೈಲಾರಿ ಮೈಲಾರಿ ಅಪ್ಪ ಸುಳ್ಳ.
ಹನಿಗೂಡಿ ಹಳ್ಳ ಹುಡುಗಿಯನ್ನು ಚುಡಾಯಿಸಿದವರಿಗೆ
2 ವರ್ಷ ಜೈಲು ಶಿಕ್ಷೆ.
ರಾಷ್ಟ್ರಪತಿಯಿಂದ ಸನ್ಮಾನ ಅನ್ಬೇಕು ನೀವು ಅಂತೀರ.
ಏ
ಹುಡುಗಿಯನ್ನು ಚುಡಾಯಿಸಿದವರಿಗೆ ವಿಡಿಯೋ ಮಾಡ್ಕೊರಿ ಒಟ್ರು ತಗೊಂಡು ಮುಂಚೆ. Thank you
ಇವ ಚುಡುವಸ್ತಾನ ಮತ್ತೆ ಇವನ್ಗ ಆಗ್ಬೇಕದೆಲ್ಲ.
ಅಪ್ಪಿ. ನಾ ಹೇಳಿದ್ದು ಹುಡುಗಿಯರಿಗೆ, ನಿನಗ ಆಂಟಿಯರಿಗೆಲ್ಲ.
ಏ ಅದೇ ರೀತಿ ನೀನೇನ್ ಅಂಕಲ್ ಆಗಿಲ್ಲ ಬಾಯ್ಲಿ?
ಏ ನಾವ್ ಎಲ್ಲಿದ್ರು ಹುಲಿ ಹುಲಿನ, ಅಂಕಲ್ ಆದ್ರೂ ಹುಲಿನ.
ಏ ಅಂಕಲ್ ಅದ ನೀವು ಅನ್ಕೋಬಿಡ್ರ ಸುಲಭ. ಇನ್ನ ಎಷ್ಟೆಷ್ಟು ಮನೆಗೆ ಹೋಗಿ ಬಂದನ ಯಾರಿಗ್ ಗೊತ್ತೈತಿ ಇನ್ನ.
ಅಪ್ಪಿ ಬಾಯ್, ಅಪ್ಪಿ ಬಾಯ್.
ಹಾ ಹೇಳ.
ಈಗ ಒಂದು ಬೋನ್ಯಾಗ ಹುಲಿ ಇರುತ್ತ, ಅದಕ್ಕ ವಯಸ್ಸಾಗಿರುತ್ತ, ಎದ್ದೇಳಕ ಬರೋದಿಲ್ಲ.
ಹಾ ಹಾ ಆಗ ಆಗುತ್ತ.
ಆದ್ರೂ ಅದ್ರ ಸನಿಯಕ್ಕೆ ಯಾರು ಹೋಗೋದಿಲ್ಲ.
ಯಾಕೆ ಹೋಗೋದಿಲ್ಲ?
ಅದು ಹುಲಿ ಹುಲಿನ.
ನೀವ್ ಅನ್ಕೊಂಡ್ರಿ ಅದು ಹಿಲಿ, ಅದು ಅದೇ.
ಯಾರು ಮುಗುದಿಂದ ಬಾ ಅಪ್ಪಿ, ಕಾರ್ಯಕ್ರಮ ಮುಗುದಿಂದ ಊರಿಗೆ ಹೋಗೋಣ ನೀವು ಮರೇನ.
ಏ ಎಲ್ಲಿಗೆ? ಇವ ಬಹಳ ಗ್ಯಾಪ್ ಬಿಡ್ತಾನ ನೋಡ್ರಿ, ನೀವು ತುಂಬ್ತೀರೇನೋ ಅದನ್ನ?
ಅಯ್ಯೋ, ಅವ್ರು ತುಂಬಾ ಚಾಲು ಮಾಡಿದ್ರಂದ್ರೆ ನೀನು ಊರು ಮುಟ್ಟುತನ ತಪ್ತಾರ ಅವ್ರು. ಮತ್ತೆ
ಇಲ್ಲ ಇಲ್ಲ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಹೇಳ್ರಿ.
ಮೊದಲ ನೋಡಿಲ್ಲ ಹೇಗೈತಿ ಏರಿಯಾ?
ಏ ನೋಡಿ, ನಾನು ಹೋದ ವರ್ಷ ಬಂದಿದ್ದೆ.
ಎದಕ್ ಬಂದಿದ್ದೆ?
ಏ ಪ್ರೋಗ್ರಾಮ್ ಮಾಡಕ ನೀನ್ ಕೊಡಿ.
ಬಂದಿದ್ಲ ಅಣ್ಣ? ನಮ್ಮ ಜ್ಯೋತಿ ಕಾರ್ ತಂದಳ ನೋಡ್ರಿ ಅಣ್ಣ. ಯಾವ್ದ? ಹಾ
ಇವ್ರಷ್ಟು ದೊಡ್ಡ ತಗೊಂಡಿಲ್ರಿ, ನಾವೇನೋ ಸ್ವಿಫ್ಟ್ ಡಿಸೈರ್ ತಗೊಂಡಿವಿ.
ಅಪ್ಪಿ, ನಿಂದ ಕಾರ್ ಎಷ್ಟ್ ಕೊಟ್ಟಿ ಅದಕ್ಕ?
10 ಲಕ್ಷ ಕೊಟ್ಟಿನಿ.
ಹೊಡ್ರಿ ಚಪ್ಪಾಳೆನ. ನೋಡ್ರಿ ಅಣ್ಣ, ಒಂದು ಲೇಡೀಸ್ ಸಿಂಗರ್ 10 ಲಕ್ಷ ರೂಪಾಯಿ ಕಾರ್ ತೊಂದಳ ಅಂದ್ರೆ ವಿಚಾರ ಮಾಡ್ರಿ ಎಷ್ಟು ಮನಿ ಮುರಿದಿರ್ಬೋದು.
ಮುರ್ದಿಲ್ಲ,
ಅಪ್ಪಿ ಹಂಗಲ್ಲದ.
ದುಡ್ಡು ತಗೊಂಡಿವಿ ನಾವು, ನಿಯತ್ತಾಗಿ ದುಡಿದು ತಗೊಂಡಿವಿ.
ನಾನು ಅದನ್ನ ಮೈ ಮುರಿದ ದುಡಿದಿರ್ಬೋದು ಅನ್ನಕ್ ಹೋಗಿ ಮನಿ ಮುರಿದ ನೀವು ಮರ್ರೆ.
ಇಂಥವಕ್ಕೆ ಏನು ಕಡಿಮೆ ಇಲ್ಲ ನೀನು.
ಹೇಳಿ ಹೇಳುತ್ತೇನ ಹಂಗಾಕವು ಸಿಂಪಲ್.
ಆತ ಹೇಳಿ ನೀನು ಸೀದಾ ನಿಂತ ಹಂಗೆ ಯಾಕೆ ಮಾಡತಿ?
ಹೆಣ ನಮಗ ನಡದಂದು ಸ್ಪ್ರಿಂಗ್ ಲೂಸ್ ಆಗೈತಿ,
ಎದ್ರದು
ಅದು ಹೀಟ್ ಆಗಿ ಆಗಿ ನಿದ್ದಿಗೆಟ್ಟ.
ದಿನ ವಿಡಿಯೋ ನೋಡ್ತಾನ ಸನ್ನಿ ಲಿಯೋನ್ ಗ್ರೂಪ್ ಐತಂದಲ್ಲ, ಅದಕ್ಕ ಹಿಂಗಾಗೈತ ಅವನಿಗೆ.
ಅಧ್ಯಕ್ಷ ನೀ ಜಿಲ್ಲಾಧ್ಯಕ್ಷನ ಮರ್ಯಾದೆ ತಗೊಳಕತ್ತಲ್ಲೋ.
ಅಂಕಲ್ ಬರ್ರಿ. ಇರ್ಬೇಕು ಇರ್ಬೇಕ ಪಾಪ.
ನಿನ್ನ ರಾಜ್ಯಾಧ್ಯಕ್ಷ ಸೀಟಿಂದ ಇವತ್ತು ರಾತ್ರಿ ಗೈಬುಗ ನಿಂಗೆ ಮೆಸೇಜ್ ಹಾಕ್ತೀನಿ. ನಮ್ಮ ಕಾಂಚಾಂಚಿ ಅವರು
ಖಜಾಂಚಿ.
ಯಾವ್ದೋ ಒಂದು ಆಂಚಿ.
ಹಾ.
ಅದಕ್ಕ ನಮ್ಮ ಹುಡುಗರಿಗೆ ಅವಾಗ
ಏನಂತ?
ಹಲೋ ಹಲೋ, ಹೆಣ್ಣು ಮಕ್ಕಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಅದೇ ರೀತಿ ಗಂಡ್ಮಕ್ಳ ಮನಸ್ಸು ಸಹ ಅಗಸಿ ಬಾಗ್ಲೆ. ಎಷ್ಟು ಹುಡುಗಿಯರ್ ಬೇಕಾದ್ರೂ ಹೋಗ್ತಾರ ಬರ್ತಾರ ಹೋಗ್ತಾರ ಬರ್ತಾರ.
ಅಪ್ಪಿ, ಎಷ್ಟ್ ಮಂದಿ ಹೋದ್ರ ಬಂದ್ರಿ ಅನ್ನ, ನಾವು ಊರ್ ಅಗಸಿ ಬಾಗ್ಲಂದ್ರೆ ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡ್ಕೊಳ್ತೀವಿ ನಾವು.
ಏ ಜನನ ಮಾಡ್ಕೊಂಡಿ ಪ್ರೀತಿಯಿಂದ ಬರು ಮಾಡ್ಕೊಂಡಿ ಅಂತ.
ಹೌದಿಲ್ಲ ಅಣ್ಣ? ಆದ್ರೆ ನೀವು
ಏ ಏಸ್ ಹುಡುಗಿಯರ್ ಬರು ಮಾಡ್ಕೊಂಡ್ರ ಕೇಳಮ್ ತಡಿ.
ಹಾ
ಇಲ್ಲಿವರೆಗೂ ಎಷ್ಟು ಹುಡುಗಿಯರಾಗ್ಯಾರ ತೋರ್ಸ್.
ಅಪ್ಪಿ, ಎಷ್ಟ್ ಮಂದಿ ಬಂದ್ ಹೋಗ್ತಾರ ಲೆಕ್ಕ ಇಟ್ಟಿದ್ರೆ ನಾವ್ ಇಟ್ಟೊತ್ತಿಗೆ ಹಿಂಗ ಇರ್ತಿದ್ದಿಲ್ಲ ನಾವು.
ಅದಕ್ಕ ಹಿಂಗಾಗಿ ನೀನು ಹಿಂಗ.
ನೋಡ್ರಿ, ಒಂದ ಮಾತು ಹೇಳ್ಬಿಡ್ತೀನಿ ಅಣ್ಣ.
ಏನಂತ?
ಜೀವನದಾಗ ಯಾವ ಹುಡುಗಿಯರಿಂದ ನೀವು ಬೆನ್ನ ಹತ್ತಬೇಡ್ರಿ. ನಿಮ್ ಹಿಂದ ಅಪ್ಪಿ ತಪ್ಪಿ ಯಾವ್ದಾರ ಬಗರಿ ಬೆನ್ನ ಹತ್ತಿದ್ರ ಒಟ್ಟ ಬಿಡಬೇಡ್ರಿ.
ಏ ಯಾಕ?
ಆಕೇನಾರ ರೊಚ್ಚಿಗೆದ್ದ ಜಗಳಕ್ಕ ಅವ್ರ ಮನಿಗ್ ಹೋಗ್ಯಾರ, ಅವ್ರ ಅವನ ಕರ್ಕೊಂಡ್ ಬಂದಿದ್ದ ಕರೆ ಆದ್ರ ನೀವು ಮನಿಗ್ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ರಿ, ಕಲಾಸ್ ಜಗಳ ಮುಗಿ.
ಆದ್ರ ಯಾಕ ನಿನ್ನಿಂದ ಆಗುದಿಲ್ಲನ?
ಯಾರ
ಅವರಿಂದ ನಿಮ್ಮಿಂದ ಆಗುದಿಲ್ಲ, ಅವ್ರ ಅಪ್ಪ ಅಮ್ಮ ಬೇಕನ್?
ನನ್ನಿಂದ ಆಗುಲ್ಲನ ಅಂತ ಕೇಳಬೇಡ.
ಮತ್ತೆ ಯಾಕಂದಿ ಮಾತ್ ಎದಕ್ಕಂದಿ?
ಆಗಲಾರದೇನು ಉಳಿದಿಲ್ಲ, ಉಳಿದು ಇಲ್ಲ.
ನೀನ್ ಹಿಂಗ ಅಂತಿದ್ದಿಲ್ಲ, ನಿಮ್ಮ ಅಪ್ಪ ಅಮ್ಮ ಬಗ್ಗೆ ಮಾತಾಡ್ತಿರ್ಲಿಲ್ಲ. ನಿನ್ ಕೈಯಿಂದ ಆಗಿದ್ರೆ ನೀನ ಮಾತಾಡ್ತಿದ್ದಿ.
ನನ್ನ ಕೈಲಿಂದ ಆಗಿದ್ ನೀನ್ ನೋಡಿಲ್ಲ.
ಇಲ್ಲಪ್ಪ, ನಾನಾಕ್ ನೋಡ್ಲಿ ಮಾರ, ಎಲ್ಲ ನಿಂಗ ಮರ್ಯಾದ ಕಡೆ ಯಾಕೆ ಕೊಡಿ ಇವ್ರು ಕೊಡಿ.
ಇದು ಮುಗುದಿಂದ ಅಣ್ಣ ಹೊಳಿ ಎಷ್ಟು ದೂರ ಆಗತ್ತಿಲ್ಲ? 1 ಕಿಲೋಮೀಟರ್ ಹೌದಿಲ್ಲ? ಜಾಲಿ ಬೆಳೆದೈತೆನ?
ಇಲ್ಲ ಹೋಗು ಕಡುಬ ಅಂದ್ ಕಂಟಿ.
ಇವಾಗ ಕಾಕ ಏನೋ ಹೋಳಿ ನೋಡಕ್ ಹೋಗಿಲ್ಲ, ಇವ ಬರೀ ಜಾಲಿಗೆ ಅಡ್ಡಾಡಿ ನೀವ. ಫುಲ್ ಬೆಳೆದೈತಂತ ಒಳಗೆ ಎಲ್ಲೆಲ್ಲಿ ಅಡ್ಡಾಡಿ ಬಂದಾನ ಏನ?
ಏ ಸ್ವಚ್ಛ ಮಾಡ್ತಿರ್ತಾನ ಬಿಡ ಪಾಪ.
ಅಯ್ಯ ಬೇಕಲ್ ಮತ್ ಜಾಗ.